ಸಾಮಾಜಿಕ ಮಾಧ್ಯಮವು ಯಾವಾಗಲೂ ಎಲ್ಲ ರೀತಿಯ ವಿಡಿಯೋಗಳು, ಫೋಟೋಗಳು ಮತ್ತು ಪೋಸ್ಟ್ಗಳಿಂದ ತುಂಬಿರುತ್ತೆ. ನೀವು ಇಲ್ಲಿಗೆ ಭೇಟಿ ನೀಡಿದಾಗಲೆಲ್ಲ ಸ್ಕ್ರಾಲ್ ಮಾಡುತ್ತಾ ಹೋದರೆ ಚಿತ್ರ ವಿಚಿತ್ರ ಮಾತ್ರವಲ್ಲ, ಸುಂದರವಾದಂತಹ ವಿಡಿಯೋಗಳನ್ನು ಕೂಡ ನಾವು ನೋಡಿರ್ತೇವೆ. ಈ ವಿಡಿಯೋದಲ್ಲಿ ಹಲವು ವಿಡಿಯೋಗಳು ವೈರಲ್ ಆಗುತ್ತವೆ. ಪ್ರಸ್ತುತ ಸಾಮಾಜಿಕ ಮಾಧ್ಯಮದಲ್ಲಿ ಈ ಒಂದು ವಿಡಿಯೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಬಹುಶಃ ಇದು ಸ್ಕ್ರಿಪ್ಟೆಡ್ ಅನಿಸುತ್ತದೆ, ಆದ್ರೂ ಹಾಸ್ಯಮಯವಾಗಿದೆ. ಹಾಗಾದ್ರೆ ವಿಡಿಯೋದಲ್ಲಿ ಏನಿದೆ ಎಂಬುದನ್ನ ನಾವೀಗ ನೋಡೋಣ. ಪ್ರಸ್ತುತ ವೈರಲ್ ಆಗ್ತಿರುವ ವಿಡಿಯೋದಲ್ಲಿ ಒಬ್ಬ ಮಹಿಳೆ ಸೋಫಾದ ಅಂಚಿನಲ್ಲಿ ಕುಳಿತು ಫೋನ್ನಲ್ಲಿ ಏನೋ ನೋಡ್ತಿದ್ದಾಳೆ. ನಂತರ ಇದ್ದಕ್ಕಿದ್ದಂತೆ ಬರುವ ಆಕೆಯ ಗಂಡ ಪೊರಕೆಯಲ್ಲಿ ಬಟ್ಟೆಯನ್ನ ನೇತು ಹಾಕಿಕೊಂಡು ಮೇಲಕ್ಕೆ ನೋಡುತ್ತಾ ಹೋಗೋದನ್ನ ನೋಡ್ತಾಳೆ. ಹೆಂಡತಿಗೆ ಗಂಡನ ವರ್ತನೆ ನೋಡಿ ಆಶ್ಚರ್ಯವಾಗುತ್ತೆ. ನಂತರ ಅವಳು ಮತ್ತೆ ಫೋನನ್ನ ನೋಡುತ್ತಾ ಸುಮ್ಮನಾಗ್ತಾಳೆ. ಹಾಗೆ ಹೋದ ಗಂಡ ಮತ್ತೆ ಹಿಂದಿರುಗುತ್ತಾನೆ, ಮತ್ತದೇ ರೀತಿಯಲ್ಲಿ. ಈ ಬಾರಿ ಒಂದೇ ವ್ಯತ್ಯಾಸ, ಅದೇನಂದ್ರೆ ಅವನು ಇನ್ನೊಂದು ಕೈಯಲ್ಲಿ ಖಾಲಿಯಾಗಿಲ್ಲ, ಬದಲಿಗೆ ಡ್ರಿಂಕ್ಸ್ ಬಾಟಲ್ ಇದೆ. ಇದನ್ನ ಹೆಂಡತಿ ಗಮನಿಸಿಲ್ಲ. ಈ ವ್ಯಕ್ತಿ ಬಾಟಲ್ ಅನ್ನ ತೆಗೆದುಕೊಳ್ಳಲು ಇಷ್ಟೆಲ್ಲ ಮಾಡ್ತಾನೆ. ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಈ ವಿಡಿಯೋ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಳ್ಳಲಾಗಿದೆ. ವಿಡಿಯೋದ ಜೊತೆಗೆ ಶೀರ್ಷಿಕೆ ದೇವರು ಎಲ್ಲರಿಗೂ ಇಂತಹ ಮುಗ್ಧ ಹೆಂಡತಿಯನ್ನ ಕೊಡ್ಲಿ ಎಂದು ಬರೆಯಲಾಗಿದೆ. ಇನ್ನು ಈ ವಿಡಿಯೋ 29,000ಕ್ಕೂ ಹೆಚ್ಚು ಜನರು ವೀಕ್ಷಣೆ ಮಾಡಿದ್ದಾರೆ. ಜೊತೆಗೆ ಇತರರು ಈ ವಿಡಿಯೋವನ್ನ ತಮ್ಮ ಖಾತೆಗಳಲ್ಲೂ ಮರುಪೋಸ್ಟ್ ಮಾಡಿಕೊಂಡಿದ್ದಾರೆ. ವಿಶಿಷ್ಟತೆಯಿಂದಾಗಿ ಕೂಡಿರುವ ಈ ವಿಡಿಯೋ ಈಗ ಬಹಳಷ್ಟು ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಹೆಂಡತಿಯ ಮುಗ್ಧತೆಯನ್ನ, ಅಂದ್ರೆ ಇದು ಸ್ಕ್ರಿಪ್ಟೆಡ್ ಆಗಿರಬಹುದು, ಆದ್ರೆ ಈ ರೀತಿ ಮುಗ್ಧ ಹೆಂಡತಿ ಸಿಗ್ಲಿ ಅನ್ನುವಂಥದ್ದು ಗಂಡನ ಒಂದು ಆಸೆ ಆಗಿರುತ್ತೆ. ಆ ರೀತಿಯಾಗಿ ಫನ್ನಿಯಾಗಿ ವಿಡಿಯೋವನ್ನ ಮಾಡಿದ್ದಾರೆ. ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇದನ್ನ ಬೇರೆ ಬೇರೆ ಜನಗಳು ಏನು ಮತ್ತೆ ಅವರು ರೀಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ನಾನಾ ಬಗೆಯ ಕಾಮೆಂಟ್ಗಳನ್ನ ಕೂಡ ಹಾಕ್ತಾ ಇರುವಂತದ್ದು. ಈ ರೀತಿಯ ಹೆಂಡತಿ ನಮಗೂ ಸಿಗಲಿ ಅನ್ನುವಂಥ ಒಂದಷ್ಟು ಹಾಸ್ಯಾಸ್ಪದವಾದಂತಹ ಕಾಮೆಂಟ್ಗಳನ್ನ ಕೂಡ ಹಾಕ್ತಿದ್ದಾರೆ.